ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ -20. ಸದಮಲ ನೆನೆಸಿಕೊಂಡು ಶಾಶ್ವತ ಲೋಕದಲ್ಲಿ ನಿತ್ಯ ನಿವಾಸಿಯಾದ ಮಹೋನ್ನತನು ಹೀಗನ್ನುತ್ತಾನೆ: ಉನ್ನತ ಲೋಕವೆಂಬ ಪವಿತ್ರಾಲಯದಲ್ಲಿ ವಾಸಿಸುವ ನಾನು ಜಜ್ಜಿ ಹೋದ ದೀನ ಮನದೊಂದಿಗೆ ಇದ್ದುಕೊಂಡು ದೀನನ ಆತ್ಮವನ್ನು, ಜಜ್ಜಿ ಹೋದವನ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದೇನೆ. ಯೆಶಾಯ ಪ್ರವಾದನೆ ಗ್ರಂಥ 57ನೇ ಅಧ್ಯಾಯ 15ನೇ ವಚನ. ಜಜ್ಜಿ ಹೋದ ದೀನ ಮನಸ್ಸನ್ನು ದೇವರು ಎಂದಿಗೂ ತಿರಸ್ಕರಿಸುವುದಿಲ್ಲ ಮತ್ತು ನಿರಾಕರಿಸುವುದಿಲ್ಲ ಎಂಬುದನ್ನು ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ದೇವಜನರು ಯಾವುದಾದರೂ ಕಷ್ಟದಲ್ಲಿ ಸಿಕ್ಕಿಕೊಂಡು ಬೀಳುವ ಹಾಗಿದ್ದರೆ ಅಂತಹವರು ಕರ್ತನ ಅನ್ಯೋನ್ಯತೆಗೂ ಮತ್ತು ಕ್ಷಮೆಯಾಚನೆಗೆ ತವಕ ಪಡುವವರಾದರೆ ಮತ್ತು ಅವರ ಹೃದಯ ಜಜ್ಜಲ್ಪಟ್ಟು ದೀನನಾಗಿರುವವರಾದರೆ ಅವರು ನಿರಾಶರಾಗದೆ ದೇವರು ಕ್ರಿಸ್ತನು ಕೊಟ್ಟ ಈಡಿನ ಮೂಲಕ ಉಚಿತವಾಗಿ ನೀತಿ ನಿರ್ಣಯ ಹೊಂದಿದವರಾಗಿ ಅವರು ತಮ್ಮ ಪಾಪಗಳನ್ನು ಕ್ರಿಸ್ತನ ರಕ್ತದಲ್ಲಿ ನಂಬಿಕೆ ಇಟ್ಟು ಅರಿಕೆ ಮಾಡುವುದಾದರೆ ಕ್ಷಮಿಸಲ್ಪಡುವರು. ಮತ್ತು ಜಜ್ಜಿ ಹೋದ ದೀನ ಹೃದಯವುಳ್ಳವರು ಪಾಪ ಮಾಡುವ ಪಕ್ಷಕ್ಕೆ ಅದು ಮರಣಕರವಲ್ಲದ ಪಾಪ ಎಂಬುದಾಗಿ ತಿಳಿಯಬೇಕು. ಯಾಕೆಂದರೆ ಅಪೊಸ್ತಲನು ಹೇಳುವುದೇನೆಂದರೆ, ಮರಣಕರವಾದ ಪಾಪ ಮಾಡಿದವರಲ್ಲಿ ತಿರುಗಿ ಮಾನಸಾಂತರ ಹುಟ್ಟಿಸುವುದು ಅಸಾಧ್ಯ. ರೀಪ್ರಿಂಟ್ ನಂಬರ್ 3255.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ.
ನಾವಿವತ್ತು ನೋಡ್ತಾ ಇರೋದು ಡೈಲಿ ಹೆವೆನ್ಲಿ ಮನ್ನಾದ ಸೆಪ್ಟೆಂಬರ್ 20ರ ಭಾಗವನ್ನ.
ಹೌದು, ಇದು ಯೆಶಾಯನ ಗ್ರಂಥದ ಮೇಲೆ ಆಧಾರಿತವಾಗಿದೆ.
ಹೌದು, 57ನೇ ಅಧ್ಯಾಯ 15ನೇ ವಚನ. ಅದು ಹೇಳುತ್ತೆ, ಉನ್ನತದಲ್ಲಿಯೂ ಪರಿಶುದ್ಧ ಸ್ಥಳದಲ್ಲಿಯೂ ವಾಸಿಸುವನು, ಹೀಗೆ ಮುಂದುವರಿಯುತ್ತೆ.
ಆತನು ಪರಿಶುದ್ಧನಾಗಿದ್ರೂ ಪಶ್ಚಾತ್ತಾಪ ಪಡುವವರ ಆತ್ಮವನ್ನು ಉಜ್ಜೀವಿಸುವುದಕ್ಕೂ ಪತಿತರ ಹೃದಯವನ್ನು ಉಜ್ಜೀವಿಸುವುದಕ್ಕೂ ನಾನು ಪತಿತರ ಸಂಗಡವೂ ದೀನರ ಆತ್ಮದ ಸಂಗಡವೂ ವಾಸ ಮಾಡ್ತೇನೆ ಅಂತಾನೆ. ಇದು ಬಹಳ ವಿಶೇಷವಾದ ಮಾತು.
ಹೌದು, ಅಂದ್ರೆ ಈ ಡೀಪ್ ಡೈವ್ನ ಉದ್ದೇಶವೇ ದೇವರು ಹೇಗೆ ವಿನಮ್ರ ಪಶ್ಚಾತ್ತಾಪದ ಹೃದಯಗಳ ಜೊತೆ ಇರ್ತಾನೆ,
ಕ್ಷಮೆಯ ಅರ್ಥವೇನು, ಮತ್ತೆ ಆ ಮರಣಕರ ಪಾಪದ ಕಲ್ಪನೆ, ಅದನ್ನೆಲ್ಲ ಈ ಮೂಲದ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಸರಿ, ಹಾಗಾದ್ರೆ ಮೊದಲಿಗೆ ದೇವರು ಇಷ್ಟು ಉನ್ನತನಾಗಿದ್ರೂ ದೀನರ ಜೊತೆ ಪತಿತರ ಜೊತೆ ಇರ್ತೀನಿ ಅನ್ನೋದರ ಅರ್ಥವೇನು?
ನೋಡಿ, ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯ ಅಂದ್ರೆ ಆತನು ಎಲ್ಲಿದ್ದಾನೆ ಅನ್ನೋದು. ಉನ್ನತ ಪವಿತ್ರ ಸ್ಥಳದಲ್ಲಿ. ಆದ್ರೂ ಆತನು ಎಲ್ಲರ ಜೊತೆ ಇರೋದಿಲ್ಲ. ಯಾರ್ ಜೊತೆ ಇರ್ತಾನೆ?
ವಿನಮ್ರರು, ಪಶ್ಚಾತ್ತಾಪ ಪಡುವವರು.
ಹೌದು, ಅವರನ್ನ ಉಜ್ಜೀವಿಸೋಕೆ, ಅವರನ್ನ ಪುನಶ್ಚೇತನಗೊಳಿಸೋಕೆ. ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಜಜ್ಜಿ ಹೋದ ನಿಜವಾಗಿಯೂ ಪಶ್ಚಾತ್ತಾಪ ಪಡೋ ಹೃದಯವನ್ನ ದೇವ್ರು ಯಾವತ್ತೂ ತಿರಸ್ಕರಿಸೋದಿಲ್ಲ ಅಂತ.
ಹಾಗಾದ್ರೆ ದೇವರು ಈ ಪತಿತರ ಜೊತೆ ವಾಸ ಮಾಡ್ತಾನೆ ಅಂದ್ರೆ ಅದರ ಪ್ರಾಯೋಗಿಕ ಅರ್ಥ ಏನು ಈ ಮೂಲದ ಪ್ರಕಾರ? ಇದು ಕೇವಲ ಸಾಂಕೇತಿಕವೇ?
ಇಲ್ಲ, ಖಂಡಿತ ಇಲ್ಲ. ಇದು ಬರೀ ಸಾಂಕೇತಿಕ ಅಲ್ಲ. ಇಲ್ಲಿ ಹೇಳಿರೋ ಹಾಗೆ ಇದು ಕರ್ತನ ಹೊಸ ಸೃಷ್ಟಿ ಅಂತಾರಲ್ಲ, ಆ ಜನರಿಗೆ ಒಂದು ನೇರವಾದ ಭರವಸೆ.
ಓಕೆ.
ಅಂದ್ರೆ ಜೀವನದಲ್ಲಿ ಅವರು ಎಷ್ಟೇ ಕಷ್ಟದಲ್ಲಿರ್ಲಿ, ಏನೋ ತಪ್ಪು ಮಾಡಿರ್ಲಿ, ಆದ್ರೆ ಅವರ ಹೃದಯ ನಿಜವಾಗಿಯೂ ನೊಂದ್ಕೊಂಡು ಪಶ್ಚಾತ್ತಾಪಪಟ್ಟು ಆ ದೇವರ ಸಹವಾಸ, ದೇವ್ರು ಕ್ಷಮೆ ಬೇಕು ಅಂತ ಹಂಬಲ್ಸಿದ್ರೆ ಅವರು ನಿರಾಶರಾಗ್ಬೇಕಾಗಿಲ್ಲ. ಯಾಕಂದ್ರೆ ದೇವ್ರು ಅವರನ್ನ ಉಜ್ಜೀವಿಸೋಕೆ ಅವರ ಜೊತೆಯಲ್ಲೇ ಇರ್ತಾನೆ ಅಂತ. ಇದು ಕೇವಲ ಸಮಾಧಾನದ ಮಾತಲ್ಲ, ಆತನ ಕ್ರಿಯಾಶೀಲವಾದ ಉಪಸ್ಥಿತಿ.
ಸರಿ, ಆ ಪುನಶ್ಚೇತನ ಅಥವಾ ಉಜ್ಜೀವನ ಅದು ಹೇಗೆ ಸಾಧ್ಯ ಆಗತ್ತೆ? ನಾವು ತಪ್ಪು ಮಾಡಿದಾಗ ನಮ್ಗೆ ನಾವೇ ಕ್ಷಮೆಗೆ ಯೋಗ್ಯರಲ್ಲ ಅಂತ ಅನ್ಸುತ್ತಲ್ವಾ?
ಹೌದು, ಒಳ್ಳೆ ಪ್ರಶ್ನೆ. ಇಲ್ಲಿಯೇ ಕ್ರಿಸ್ತನ ಪಾತ್ರ ಬಹಳ ಮುಖ್ಯ ಆಗತ್ತೆ. ಮೂಲ ಅದೇ ಹೇಯೋದು. ದೇವರು ಬರೀ ನಮ್ಮ ಪಶ್ಚಾತ್ತಾಪ ನೋಡಿ ಸುಮ್ನಾಗಲ್ಲ. ಆತನು ಕ್ರಿಸ್ತನ ಯೋಗ್ಯತೆಯ ಮೂಲಕ ಒಂದು ದಾರಿಯನ್ನೇ ತೆರೆದಿದ್ದಾನೆ. ಯೇಸುವಿನ ರಕ್ತದಲ್ಲಿ ನಂಬಿಕೆ ಇಟ್ಟು ದೇವರ ಹತ್ರ ಬರುವ ಯಾರನ್ನೇ ಆಗ್ಲಿ, ಆತನು ಉಚಿತವಾಗಿ ಸ್ವೀಕರಿಸಿ ನೀತಿವಂತರು ಅಂತ ಪರಿಗಣಿಸ್ತಾನೆ.
ಯಾರನ್ನೇ ಆಗ್ಲಿ,
ಅಂದ್ರೆ ನೋಡಿ, ಕ್ಷಮೆ ಅನ್ನೋದು ನಮ್ಮ ಅರ್ಹತೆಯಿಂದ ಬರೋದಲ್ಲ, ಅದು ದೇವರ ಕೃಪೆ, ಕ್ರಿಸ್ತನ ಮೂಲಕ ಸಿಗೋದು.
ಇದು ನಿಜಕ್ಕೂ ಕ್ಷಮೆಯ ಬಗ್ಗೆ ನಮ್ಮ ಯೋಚನೆಯನ್ನೇ ಬದಲಾಯಿಸುತ್ತೆ. ನಮ್ಮ ಯೋಗ್ಯತೆಗಿಂತ ದೇವರ ಕೃಪೆ, ಕ್ರಿಸ್ತನ ಕಾರ್ಯದ ಮೇಲೆ ಗಮನ ಇಡಬೇಕು ಅನ್ಸುತ್ತೆ.
ಖಂಡಿತ.
ಇಲ್ಲಿ ಇನ್ನೊಂದು ವಿಷಯ ನೀವು ಹೇಳಿದ್ರಿ, ಮರಣಕರ ಪಾಪ. ಅದರ ಬಗ್ಗೆ ಈ ಮೂಲ ಏನೇಳುತ್ತೆ? ಇದಕ್ಕೂ ಈ ಪಶ್ಚಾತ್ತಾಪದ ಹೃದಯಕ್ಕೂ ಏನು ಸಂಬಂಧ?
ಹಾ, ಇದು ಬಹಳ ಬಹಳ ಮುಖ್ಯವಾದ ಪಾಯಿಂಟ್. ಮೂಲ ಒಂದು ರೀತಿಯಲ್ಲಿ ಧೈರ್ಯ ಕೊಡುತ್ತೆ. ಯಾರೂ ತಮ್ಮ ಪಾಪಗಳಿಗಾಗಿ ನಿಜವಾಗ್ಲೂ ನೊಂದುಕೊಳ್ತಾರೋ, ಪಶ್ಚಾತ್ತಾಪ ಪಡ್ತಾರೋ, ಅಂಥ ಜಜ್ಜಿ ಹೋದ ಹೃದಯ ಇರುತ್ತೋ, ಅವರು ತಾವು ಆ ಕ್ಷಮಿಸಲಾಗದ ಮರಣಕರ ಪಾಪ ಮಾಡಿಲ್ಲ ಅಂತ ಧೈರ್ಯವಾಗಿರಬಹುದು.
ಓ, ಅಂದ್ರೆ ಪಶ್ಚಾತ್ತಾಪ ಪಡೋಕೆ ಆಗ್ತಾ ಇದೆ ಅನ್ನೋದೇ ಒಂದು ಗುರುತ, ನಾವಿನ್ನೂ ಕ್ಷಮೆಯ ವ್ಯಾಪ್ತಿಲ್ ಇದ್ದೀವಿ ಅನ್ನೋದಕ್ಕೆ.
ನಿಖರವಾಗಿ ಅದೇ. ಈ ಮೂಲ ಅಪೋಸ್ತಲನ ಮಾತುಗಳನ್ನ ಉಲ್ಲೇಖಿಸ್ತೆ ನೋಡಿ. ಅದರ ಪ್ರಕಾರ ಮರಣಕರ ಪಾಪ ಮಾಡಿದವರನ್ನ ಪಶ್ಚಾತ್ತಾಪಕ್ಕೆ ತಿರುಗಿ ಹೊಸಬರಾಗುವಂತೆ ಮಾಡುವುದು ಅಸಾಧ್ಯ.
ಅಸಾಧ್ಯ.
ಹೌದು. ಇಲ್ಲಿ ಮರಣಕರ ಪಾಪ ಅಂದ್ರೆ ಈ ಮೂಲದ ಪ್ರಕಾರ ಬಹುಶಃ ಪಶ್ಚಾತ್ತಾಪ ಪಡೋಕೂ ಆಗದಂಥ ಸ್ಥಿತಿಯದು, ಹೃದಯ ಪೂರ್ತಿಯಾಗಿ ಕಠಿಣವಾಗಿರೋದು. ಹಾಗಾಗಿ ಯಾರಿಗಾದ್ರೂ ತಮ್ಮ ಪಾಪದ ಬಗ್ಗೆ ನೋವು, ಪಶ್ಚಾತ್ತಾಪ ಇದ್ರೆ ಅದೇ ಸಾಕ್ಷಿ, ಅವರು ಆ ಅಂತಿಮ ಸ್ಥಿತಿಯನ್ನ, ಕ್ಷಮೆಗೆ ಅವಕಾಶವೇ ಇಲ್ಲದ ಸ್ಥಿತಿಯನ್ನ ತಲುಪಿಲ್ಲ ಅಂತ.
ಇದ್ರೆ
ಆ ಪಶ್ಚಾತ್ತಾಪದ ಭಾವನೆಯೇ ದೇವರ ಕೃಪೆ ಇನ್ನೂ ಇದೆ ಅನ್ನೋದರ ಸಂಕೇತ.
ಸರಿ, ನಾವು ಚರ್ಚೆ ಮಾಡಿದ ಈ ಮುಖ್ಯ ಅಂಶಗಳನ್ನ ಒಮ್ಮೆ ಕ್ರೋಢೀಕರಿಸೋಣವೇ? ಮೊದಲನೇದು, ದೇವರು ಉನ್ನತನಾಗಿದ್ದರೂ ವಿನಮ್ರ ಪಶ್ಚಾತ್ತಾಪದ ಹೃದಯಗಳ ಜೊತೆ ವಾಸ ಮಾಡ್ತಾನೆ, ಅವರನ್ನು ಉಜ್ಜೀವಿಸೋಕೆ.
ಹೌದು.
ಎರಡನೇದು, ಕ್ಷಮೆ ಅನ್ನೋದು ಕ್ರಿಸ್ತನ ಮೂಲಕ ಸಿಗುವ ದೇವರ ಉಚಿತ ಕೊಡುಗೆ.
ಖಂಡಿತ.
ಮೂರನೇದು, ಮತ್ತು ಇದು ಬಹಳ ಆಶಾದಾಯಕವಾದದ್ದು, ನಿಜವಾದ ಪಶ್ಚಾತ್ತಾಪ ಇದ್ರೆ ಅದುವೇ ಒಬ್ಬ ವ್ಯಕ್ತಿ ಕ್ಷಮೆಗೆ ಮೀರಿದ ಮರಣಕರ ಪಾಪ ಮಾಡಿಲ್ಲ ಅನ್ನೋದಕ್ಕೆ ಪುರಾವೆ.
ಹೌದು, ಚೆನ್ನಾಗಿ ಹೇಳಿದ್ರಿ. ಈ ಮೂಲದಿಂದ ಬರೋ ಅತೀ ಮುಖ್ಯವಾದ ಭರವಸೆ ಅಂದ್ರೆ ಜಜ್ಜಿ ಹೋದ ಪಶ್ಚಾತ್ತಾಪ ಪಡೋ ಹೃದಯವನ್ನ ದೇವರು ಯಾವತ್ತೂ ತಿರಸ್ಕರಿಸಲ್ಲ. ಪಶ್ಚಾತ್ತಾಪ ಪಡೋಕೆ ಸಾಧ್ಯ ಆಗ್ತಾ ಇದೆ ಅನ್ನೋದೇ ಒಂದು ದೊಡ್ಡ ಕೃಪೆ. ಈ ಮೂಲದ ಒಂದು ಆಳವಾದ ಒಳನೋಟ ಅಂದ್ರೆ ನಿಜವಾದ ಪಶ್ಚಾತ್ತಾಪದ ಭಾವನೆಯೇ ಕ್ಷಮೆಯ ಬಾಗಿಲು ಇನ್ನೂ ತೆರೆದಿದೆ ಅನ್ನೋದಕ್ಕೆ ದೇವರೇ ಕೊಟ್ಟಿರೋ ಸಾಕ್ಷಿ ಇದ್ದಾಗೆ.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರಿಗೆ ಚಿಂತಿಸಲು ಒಂದು ವಿಷಯವನ್ನು ಬಿಟ್ಟು ಹೋಗೋಣ. ಈ ಮೂಲ ಹೇಳುತ್ತೆ, ಮರಣಕರ ಪಾಪ ಮಾಡಿದವರನ್ನ ಪಶ್ಚಾತ್ತಾಪಕ್ಕೆ ತರೋದು ಅಸಾಧ್ಯ ಅಂತ. ಹಾಗಾದ್ರೆ ಪಶ್ಚಾತ್ತಾಪ ಪಡೋಕೆ ಅಸಾಧ್ಯ ಆಗೋಂಥ ಹೃದಯದ ಸ್ಥಿತಿ ಅಂದ್ರೆ ಹೇಗಿರಬಹುದು? ಆ ಪಾಪದ ಸ್ವರೂಪದ ಬಗ್ಗೆ ಅದು ಏನು ಸೂಚಿಸುತ್ತೆ? ನಾವಿವತ್ತು ಚರ್ಚೆ ಮಾಡಿದ ಪಶ್ಚಾತ್ತಾಪದಿಂದ ಸಿಗುವ ಭರವಸೆಯ ಸ್ಥಿತಿಗೆ ಇದು ಹೇಗೆ ಸಂಪೂರ್ಣ ವ್ಯತಿರಿಕ್ತವಾಗಿದೆ?
ಹೌದು, ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ವಿಷಯ.
ಇದರ ಬಗ್ಗೆ ಯೋಚಿಸಲು ಇದೊಂದು ಒಳ್ಳೆಯ ಅಂಶ. ಇಂದಿನ ಡೀಪ್ ಡೈವ್ಗೆ ಧನ್ಯವಾದಗಳು.
ಧನ್ಯವಾದಗಳು.